ವಿಧಾನಸಭಾ ಕ್ಷೇತ್ರದ್ದು ನೆಕ್ಸ್ಟ್ ಏನಾದರೂ ಚರ್ಚೆ ನಡೆದಿದೆ, ಯಾಕೆ ಹೇಳ್ತಾರೆ ಅಂತ?
ಸರ್, ನಾನು ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಈ ಲೋಕಸಭಾ ಚುನಾವಣೆ ಪೂರ್ವದಲ್ಲಿ ತಾವೆಲ್ಲ ಗಮನಿಸಿದ್ರಿ, ನಾನು ನವದೆಹಲಿಗೆ ಸಾಕಷ್ಟು ಸಂದರ್ಭದಲ್ಲಿ ಮಾನ್ಯ ಕುಮಾರಣ್ಣ ಅವ್ರ ಜೊತೆ ಹೋಗಿದ್ದೆ. ದೇಶದ ಹಾಗೂ ಈ ರಾಷ್ಟ್ರದ ಚುನಾವಣೆಯ ಒಂದು ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ನರೇಂದ್ರ ಮೋದಿಜಿಯವರ ಮೇಲೆ ಹೆಚ್ಚಿನ ಒತ್ತಡವನ್ನು ಏರಬಾರ್ದು ಅಂತಕ್ಕಂಥ ಒಂದೇ ಒಂದು ಹಿನ್ನೆಲೆಯಲ್ಲಿ ಹೆಚ್ಚು ಸ್ಥಾನಗಳು ನಾವು ಕೇಳಲಿಲ್ಲ. ನಾವು ಮೂರು ಸ್ಥಾನಕ್ಕೆ ನಾವು ಸೀಮಿತಗೊಳಿಸ್ಕೊಂಡ್ವಿ. ಜೊತೆಯಲ್ಲಿ ಇಪ್ಪತ್ತೆಂಟು ಕ್ಷೇತ್ರದಲ್ಲೂ ಕೂಡ ಯಾವುದೇ ಒಂದು ಕ್ಯಾಂಡಿಡೇಟ್ ಯಾರು ನಿಲ್ಲಬೇಕು ಅಂತಕ್ಕಂಥ ವಿಚಾರವಾಗಿ ಎಲ್ಲೂ ಕೂಡ ಸಣ್ಣ ಲೋಪದೋಷಗಳು ಕೂಡ ಎರಡು ಪಕ್ಷದ ಕಡೆಯಿಂದ ಆಗಲಿಲ್ಲ. ಅದಕ್ಕೆ ನಾನು ಈ ವಿಚಾರದಲ್ಲೂ ಹೇಳ್ತೀನಿ, ನಾನು ಬಹಳ ಸ್ಪಷ್ಟವಾಗಿ, ಇವತ್ತು ಒಟ್ಟಾರೆಯಾಗಿ ಈ ರಾಜ್ಯದಲ್ಲಿ ಇವತ್ತು ಈ ಭ್ರಷ್ಟ ಸರ್ಕಾರವನ್ನ ಕಿತ್ತೊಗಿತಕ್ಕಂಥದ್ದಕ್ಕೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತೆ ಜನತಾದಳ ಪಕ್ಷ ಇಬ್ಬರು ಒಟ್ಟಾಗೆ ಒಗ್ಗಟ್ಟಾಗೆ ಪರಸ್ಪರ ಇವತ್ತು ರಾಜ್ಯದ ನಾಯಕರುಗಳು ಕೂಡ ಇವತ್ತು ಕೂತ್ಕೊಂಡು ಸಮಾಲೋಚನೆಯನ್ನ ನಡೆಸಿ ಒಂದು ವರದಿ ತಯಾರು ಮಾಡಿ ಅವರು ಕೂಡ ಕೇಂದ್ರಕ್ಕೆ ಕಳಿಸಿ, ಕೇಂದ್ರದ ನಾಯಕರುಗಳು ಕೂಡ ಅಲ್ಟಿಮೇಟ್ ಆಗಿ ಏನ್ ಸಲಹೆ ಸೂಚನೆ ಕೊಡ್ತಾರೆ, ಜೊತೆಯಲ್ಲಿ ಬಹಳ ಮುಖ್ಯವಾಗಿ ಚನ್ನಪಟ್ಟಣ ತಾಲೂಕಿನ ಎರಡು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರುಗಳ ಬಯಕೆ ಏನಿದೆ, ಇದನ್ನೆಲ್ಲ ಪರಿಗಣನೆಗೆ ತಗೊಂಡು ಅಂತಿಮವಾಗಿ ಒಂದು ತೀರ್ಮಾನ ತಗೊಳ್ತೇವೆ.
ಈಗ ಕುಮಾರಸ್ವಾಮಿ ಅವರಿಂದ ತೆರವಾಗುವಂತ ಚನ್ನಪಟ್ಟಣಕ್ಕೆ ತಾವೇನಾದ್ರು ಆಕಾಂಕ್ಷಿತರಾಗಿದ್ದೀರಾ?
ಸರ್, ಈಗ ನೇರ ಪ್ರಶ್ನೆ ತಾವು ಸರ್ ತಮಗೆ, ಈಗ ನೇರ ನೀವು ಮೈತ್ರಿ ಪಕ್ಷದ ಅಭ್ಯರ್ಥಿ ಆಗ್ತೀರಾ? ಎಲ್ಲರೂ ಒಪ್ಪಿದ್ರೆ ಮೈತ್ರಿ ಪಕ್ಷದ ಅಭ್ಯರ್ಥಿ ಆಗಿ
ನೋಡಿ ಅಣ್ಣ, ಇವಾಗ ಸದ್ಯದ ಮಟ್ಟಕ್ಕೆ ಇವೆಲ್ಲ ವಿಚಾರಗಳು ಅಪ್ರಸ್ತುತ. ಈಗ ಇನ್ನೂ ಮೂರು ಉಪಚುನಾವಣೆಗಳು ಈ ರಾಜ್ಯದಲ್ಲಿ ನಡಿಬೇಕಾಗಿದೆ, ಅದರಲ್ಲಿ ಚನ್ನಪಟ್ಟಣನೂ ಸೇರಿದೆ. ಹಾಗಾಗಿ ಸಮಯ ಸಂದರ್ಭ ಬಂದಾಗ ಇದನ್ನೆಲ್ಲ ಕೂತ್ಕೊಂಡು ಚರ್ಚೆ ಮಾಡೋಣ. ಇದು ಅಪ್ರಸ್ತುತ. ಆಮೇಲೆ ultimately decision has to be made from Delhi and state B J P and state J D S.
ಅಲ್ಲ ಸರ್, ತಮಗೆ ಉತ್ಸಾಹ ಇದೆಯಾ? ಒಂದು ವೇಳೆ ಕೇಳಿದ್ರೆ ತಾವು ರೆಡಿ ಇದ್ದೀರಾ ಅಂತ ಅಷ್ಟೇ ಸರ್.
ಇದ್ರ ಬಗ್ಗೆ ನಾನು ಇವತ್ತು ಚರ್ಚೆ ಮಾಡಲ್ಲ. Thank you.
ಈಗ C P Yogeshwar ಅವರು ನಾನು ಆಕಾಂಕ್ಷಿತ ಅಂತ ಹೇಳ್ಕೊಂಡಿದ್ದಾರೆ ಒಂದ್ ಕಡೆ ಚನ್ನಪಟ್ಟಣಕ್ಕೆ ಬೈ ಎಲೆಕ್ಷನ್ ಅಲ್ಲಿ.
C P Yogeshwar ಅವರು ಕೂಡ ಹಲವಾರು ವರ್ಷಗಳಿಂದ ಚನ್ನಪಟ್ಟಣದಲ್ಲಿ ಗುರುತಿಸಿಕೊಂಡು ಅವರದಾದಂಥ ಸೇವೆಯನ್ನು ಸಲ್ಲಿಸಿದ್ದಾರೆ. ಜೊತೆಯಲ್ಲಿ ಇವತ್ತು ಗ್ರಾಮಾಂತರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಮ್ಮ ಪಕ್ಷದ ಇಲ್ಲ ನಮ್ಮ ಜಯಮುತ್ತಣ್ಣ ಅವರೆಲ್ಲ ಬಂದ್ರೆಲ್ಲ ಒಳಗಡೆ ಹೋದ್ರೇನೋ, ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳಿರ್ಬೋದು, ಸಿ ಪಿ ಯೋಗೀಶ್ವರ್ ಅವರು ಇರ್ಬೋದು, ಅವರ ಬೆಂಬಲಿಗರು ಇರ್ಬೋದು, ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಿದ್ದಾರೆ. ಮಂಜುನಾಥ್ರವರ ಒಂದು ಗೆಲುವಿಗೆ ಇವತ್ತೇನು ಇಪ್ಪತ್ತೊಂದು ಸಾವಿರ ಅಂತರ ಇವತ್ತು ನಮಗೆ ಚನ್ನಪಟ್ಟಣದಲ್ಲಿ ಸಾಧಿಸಿದೀವಿ. ಅದಕ್ಕೆ ಸಿ ಪಿ ಯೋಗೀಶ್ವರ್ ಅವರು ಸಾಕಷ್ಟು ಶ್ರಮವನ್ನು ವಹಿಸಿದ್ದಾರೆ, ನಮ್ಮ ಪಕ್ಷದವರು ಸಾಕಷ್ಟು ಶ್ರಮವನ್ನು ವಹಿಸಿದ್ದಾರೆ.